गोबर more than you all, okay? गोबर से कोरोना ठीक होता है, तुम्हें पता भी नहीं।
ಯೂಟ್ಯೂಬರ್ ಕಣೋ. ಅವರು ಕೊಂಬಾರ ವಿಡಿಯೋ ಮಾಡೋದು.
ಇಟ್ಕೊಂಡು ನಾನು ಇಟ್ಕೊಂಡು ಏನಣ್ಣ?
ನೀನು ಹಿಡ್ಕೋ, ಮಾತೇ ಬರ್ತೇನೆ.
ಕರೆಸ್ತವನಿ ಅವನ್ನ.
ಬರೋಣ, ಏನು ಮಾಡ್ತಿದ್ದೀರಾ ಫಸ್ಟು?
ಫಸ್ಟ್ ಇದೇ ಕೂದಲು ಕಟ್ ಮಾಡೋದು.
ಹಾಂ.
ಈ ಕೂದಲು ಕಟ್ ಮಾಡೋದು.
ಹ್ಞೂ.
ಆಮೇಲೆ ಇದೆಲ್ಲ ಆದಮೇಲೆ ಆಮೇಲೆ ಕುಡ್ಲು ಹಾಕ್ತೀನಿ.
ಆಯ್ತು.
ಕುಡ್ಲು ಹಾಕಿ ಎಲ್ಲ ಜೀವ್ಕಂದು ರೆಡಿ ಮಾಡೋದು. ನಂತ ಬಿಳಿ ಕರ ಮೊಳೆ ಇರೋದು. ಈಗ ಯಾಕೆ ಹಿಂಗೆ ಆಡಿಸ್ತೀರ ನೀವು?
ನಮ್ಗೆ ಹಿಡ್ಕೊಂಬಂದನವ.
ಬಿಡೋಣ ಕೆಳಕ ದನ ಈ ಥರ ಎಲ್ಲ ಹಿಡಿದ್ರೆ ಹೆಂಗೆ ಟಿ ವಿ ಯೂಟ್ಯೂಬ್ ತಗೋಕ್ಕಾಗದ?
ಯೂಟ್ಯೂಬ್ ತಾಯಕಾದ್ದ.
ಈ ಥರ ದನ ಇರ್ತೀರಲ್ಲ
ಇಲ್ಲಿ ಒಂದು ಇದ್ರೆ
ಇಲ್ಲ ಇಲ್ಲ ಇಲ್ಲ, ಆಯ್ತು ಆಯ್ತು ಆಯ್ತು.
ನೋಡಿ, ಹಂಗೆ ಆಡಿಸ್ತಾರೆ.
ಅಯ್ಯೋ ರಾಮ್, ಇದಕ್ಕೆ ಹಿಂಗೆ ಕಲಿಯ ಹೋಗ್ತಾರ ಹೋಗ್ತಾರ ಆಯ್ತು, ಹಿಡ್ತಾರೆ ಹೋಗ್ತಾರ ಆಯ್ತು, ಹಿಡ್ಕತೀನಿ ಹೋಗು.
ಬಾ, ನಂಗೆ ಬರಲ್ದು ಅಂತ ಇವರ ಹೋಯ್ತದಾರಂತ.
ರಾಜರ್ ಎಲ್ಗ?
ಎಲ್ಲಿ?
ಇಲ್ಲಿ ಇಲ್ಲಿ.
ಆ ಹೊಸ್ಬಿಟ್ ಮಲ ಅವದನವ ಅವ ಕರ್ಸು ದಪ್ಪ.
ಯಾವ? ಎಷ್ಟಕ್ಕ?
ಒಂದೂವರೆ.
ಇಲ್ಲಿಗೆ ಹೋಗಿ ಹಿಡಿಬೇಕು ಇಲ್ಲ.
ಓ ಊಟಕ್ಕೆ.
ಅಯ್ಯೋ ರಾಮ, ಹೋಗಪ್ಪ.
ಹಲೋ.
ಯಾ ಹಿಂದೆ ಕಟ್ ಮಾಡಿ, ಮುಂದೆ ಕಟ್ ಮಾಡಿ.
ಕೂದಲೇ ಕಟ್ ಮಾಡಿಲ್ಲ ನೀನು, ದನ ನೆಟ್ಗಿಡ್ಕಂದ್ರಲ್ವಾ? ಹಾಂ, ಇರು. ವ್ಯಾಪಾರ ಮಾಡೋದು ಅಂತ ಕಲ್ತಿದ್ದೀರಾ, ಫೋನಲ್ಲಿ ಮಾತಾಡೋದು ಕಲ್ತಿದ್ದೀರಾ ಅಷ್ಟೇ. ನಂಬರ್ ಮಾತ್ರ ಕರ್ನಾಟಕದಲ್ಲಿ ಎಲ್ಕ ಕೊಟ್ಕೊತೀರ.
ಹೌದು.
ಹ್ಞೂ.
No, I was saying that one.
ಹಾಂ,
ಬರೋಣ, ಈ ಕತ್ತಿ ಎಲ್ಲಿ ಮಾಡ್ತೀರಾ ನೀವು?
ಇದು ಮಾಲೂರು ಕಡೆ ಮಾಡಿಸ್ತೆ ಸಮಯದ.
ಹೌದಾ?
ಮಾಲೂರು,
पता क्या, लास्ट को दर्शन के हाथ पे कैट ने काट दिया।
ಮಾಲೂರಲ್ಲೇ ಮಾಡಿಸೋದು. ಇನ್ನೂ ಹೋಗಿಲ್ಲ ನಾನು. ಹೋಗಿ ಬಂದು ಅಲ್ಲೇ ಒಂದೂವರೆ ವರ್ಷ ಆಯಿತು.
ಹ್ಞೂ
ಮಾಲೂರು ಕಡೆ ಹೋಗಿಲ್ಲ, ಹೋಗಬೇಕು.
ಹ್ಞೂ
ಇನ್ನು ಅಲ್ಲಿ ಬಂಗಾರಪೇಟೆ ಹೋಗ್ಬೇಕು, ಪಿ ಸಿದ್ನಳ್ಳಿ ಪಿಲ್ಲಣ್ಣ ಅಂತ.
ಹ್ಞೂ
ಹೋಗಿ ಕಾಯ್ತಾ ಇಲ್ಲ, ಟೈಮ್ ಇಲ್ಲ. ಈ ಕೊರೋನಾ ದೇಶದಿಂದ ಎಲ್ಲೂ ಹೋಯ್ತಾ ಇಲ್ಲ.
ಹ್ಞೂ.
ಬಾಕ್ಸ್ ಹಿಡ್ಕೊ. ಒಂದು ಸ್ವಲ್ಪ ಮೂಗ್ದಾರ್ ಕಂಜುತ್ತೆ ಅಷ್ಟೇ, ಅದಕ್ಕೆ ಹಂಗಾಗಲ್ಲ. ಮಟ್ಟೋದ ಜಾಗಕ್ಕೆ ಬಂದ್ಬಿಡು, ಜಾಗ ಮಟ್ಟೋಗಿರಲಿ. ಆಗಿಲ್ಲ. ಇದೇ ಸ್ವಾಮಿ, ಸಿ ಈ ಸಿಪ್ಪೆಲೆ ಹಾಕೋದು, ಇದು ಉದ್ದ ಮಾಡೋದು.
ಈಗ ಇದು ಮುರಿದೋಗಿರೋದಕ್ಕೆ ಪ್ಯಾಚ್ ಹಾಕೋದಕ್ಕೆ ಇದನ್ನೇ ಯೂಸ್ ಮಾಡ್ತೀರಾ?
ಅದು ಅರಳಿಟ್ಟು, ಈ ಸಿಪ್ಪೆಲೆ ಅರಳಿಟ್ಟು ಫಾಸ್ಟು ಸ್ಲೋ ಹಾಕಿ ರೆಡಿ ಮಾಡೋದು.
ಹ್ಞೂ ಹ್ಞೂ ಹ್ಞೂ.
ಇವೆಲ್ಲ ಬಿಡು, ಸಾಯೋಳಿ ಪಾಯೋಳಿ ಇವೆಲ್ಲ.
ಮುಗಿಸತ್ತೆ ಯಾವೂರು?
ಸದ್ಯಕ್ಕೆ ಇದು ಮುಗ್ಸೋಣ, ಆಮೇಲೆ ಯಾವ ಊರಾರ ಅಲ್ಲಿ.
ಮುರ್ಕ ನೋಡ ಮರ, ಅದಕ್ಕೇನು ಮುಂಚೆ ಚಕ್ರ ಹಿಡ್ಕ ಬಿಗ್ಯಾಗ ನಮ್ಮ ಹುಡುಗ ಇಲ್ವಾ? ಏ ಮಕ ಚೋಟ ಇದು ತಾಳಾಗದ ಕೆರದು.
ಎಲ್ಗ ಸುಮ್ಮನಿರೋಣ, ಹಿಡ್ಕತ್ತಾರೆ. ಅವನು ಇಂಥವು ಎಷ್ಟು ಹಿಡ್ದಿದ್ದಾನೋ. ಸುಮ್ಮನಿರೋಣ,
ಏನಿಲ್ಲ ಏನಿಲ್ಲ ಕಣ, ಸೈಡ್ಗೆ ಹೋಗೋ.
ಏನು ಹೊಡೆಯಲ್ಲ ಮರಿ.
ಯಾಕೆ ಅಣ್ಣ?
ಹೋಗ್ಬಿಟ್ಟು ಒಂದು ಗಾಜೆ ಎತ್ಕೊಬರ ಮರಿ. ಚಾಕ್ನಳ್ಳಿಲಿ ಇದ್ರ ಮ್ಯಾಲೆ ಅಂಟಿಸ್ಕೋಬೇಕು.
ಏ ತದ ಗೊತ್ತಿಲ್ಲ ಮೂರು
ಏ ಸ್ವಾಮಿ, ಗಾಜ್ ಬೇಕು ತರ್ಸಪ್ಪ. ಏಯ್ ನೀರು ತಗೋಬ ನೀರು.
ಏನ ಬುಡಿ ಬುಡಿ ಒಂದ್ಸರ್ತು
ಹ್ಞೂ
ಇವ್ರು ರಾಜಲ್ಲ
ಬಿಡಿ, ಏನಿಲ್ಲ
ಇಟ್ಕೋ ಅವ್ರದ್ದು
ರಾಜಲ್ಲ
ಅವ್ರಿಗೆಲ್ಲ ಇಲ್ಲ ಇಲ್ಲ, ಅದಕ್ಕೆ ಹಗ್ಗ ಮೆಟ್ಕೊಂಡಿಲ್ಲ.
ಗುಡ್ಲಿಂದ ಗಮ್ಮು.
ಮೂಗ್ದ ಹಿಡ್ಕೊಂಡ್ರೆ ಸಾಕು ಇದಕ್ಕ.
ನೈಸ್ ಮಾಡಿ ಸಿಡ್ಕಲ್ಲ.
ಏನ್ ಹಿಡ್ಕೊಂಡ್ರು ಅಷ್ಟಕ್ಕಲ್ಲೋ.
ಅದು ಅಕರ ನಿಂದ
ಹಾ,
ಓ ಇವನ್ದು ಹೇಳ್ತಾ ಇರೋದಾ?
ಅದೇನು ಕೊಮ್ಮ ಓ ಕೊಮ್ಮ ಮಾಡೋಕ್ಕಿಲ್ವದ?
ವರ್ಗರಣ ತುಂಬಾ ರಾಂಗ್ ಮಾಡ್ತಾ ಇದೆ.
ಗುರುಣ, ಈ ಗಾಜಲ್ಲಿ ಹೊರಿತಾ ಇರೋದೇನಕ್ಕೆ?
ಇದು ಇಲ್ಲಿ ಮಿತು ಮಾಡಿ ಇದು ಹಿಂದಕ್ಕೆ ಬರ್ಬೇಕಲ್ಲ,
ಶೈನಿಂಗ್ ಬರಲಿ ಅಂತ.
ಹಾಂ ಹಾಂ
ಹಿಂಗಿರೋದು ಇದು ಹಿಂಗೆ ಬರ್ಬೇಕಲ್ಲ ಹಿಂದಕ್ಕೆ, ಇದು ಹಿಂದಕ್ಕೆ ಬರ್ಬೇಕು.
ಓಕೆ.
ಅದಕ್ಕೆ ಮಿತು ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಇದು ಕೊಂಬು
ಅದು ಆ ಕತ್ತಿನಲ್ಲಿ ಮಾಡೋಕ್ಕಾಗಲ್ಲ, ಗಾಜಲ್ಲೇ ಮಾಡಬೇಕು.
ಕತ್ತಿನಲ್ಲಿ ಮಾಡಿದ್ರೆ ಇದು ರಕ್ತ ರಕ್ತ ಬಂದ್ಬಿಡ್ತದೆ,
ಬ್ರೆಡ್ ಬರುತ್ತಾ
ಹ್ಞೂ ಹ್ಞೂ
ಬೆಡ್ ಬರ್ತದೆ.
ಅಂದ್ರೆ ಇಷ್ಟ ಈ ಥರ ಸಿಪ್ಪೆ ಬರಲ್ಲ.
ಅದು ಗಾಜಲ್ಲಿ ಇಷ್ಟು ಸೀಲುವಾಗಿ ತೆಗಿಕ್ಕಾಗಲ್ಲ, ಗಾಜೇ ಬೇಕು.
ಹ್ಞೂ ಹ್ಞೂ
ಅದರಿಂದ ಇದರಲ್ಲಿ ಮಾಡೋದು, ಗಾಜಲ್ಲಿ ಮಾಡೋದು. ಇದು ಮಿತವಾಗಬೇಕು. ಇದು ತೀರಾ ಮಾಂಸಕಂಠ ತೆಗೆದ್ಬಿಟ್ಟು ರಕ್ತ ಬರ್ದಂಗೆ ಆಮೇಲೆ ಹಿಂಗೆ ಪ್ರೆಸ್ ಮಾಡಿ ಹಿಂದಕ್ಕೆ ದಬ್ಬೆ ಕಟ್ಟಿ ಕಟ್ಟೋದು.
ಹ್ಞೂ ಹ್ಞೂ ಹ್ಞೂ
ದಿನಕ್ಕೂ ತಿಂಗ ತಿಂಗ ಬ್ಯಾರೆ ಬೇರೆ ಗೊತ್ತು ಗೊತ್ತು ಬೆಚ್ಚಿ ಓಡಿಸೋರ ಸರ್ ಆಯ್ತವ.
ಎಲ್ಲ ಬೆಚ್ಚೆಲ್ಲ ಬಿಟ್ಟೋಯ್ತವೆ,
ನೀರು ಹಾಕೋದೇನಕ್ಕೆ?
ಮಿತು ಬರಲಿ ಅಂತ ಸೈನಿಂಗ್ ಬರ್ತದೆ.
ಹಾಂ ಹಾಂ
ಇದು ನೀರು ಹಾಕೊಂಡ್ರೆ ಗಾಜಲ್ಲಿ ಹೊರ್ತೀವಲ್ಲ, ಸೈನಿಂಗ್ ಬರ್ತದೆ.
ಹ್ಞೂ
ಗಾಜಲ್ಲಿ ಜೀಬೇಕಾದ್ರೆ ನೀರು ಹಾಕ್ಲೇಬೇಕು.
ಹ್ಞೂ
ನೀರು ಹಾಕ್ಲಿಲ್ಲ ಅಂದರೆ ಸೈನಿಂಗ್ ಬರಲ್ಲ.
ಸೈನಿಂಗ್ ಬರಲ್ಲ, ಹೌದು.
ಸರಿ.
हम तो साढ़े पाँच बजे उठ गए थे चार।
ಒಂದು ಜೊತೆಗೆ ಕೊಂಬೆಲ್ಲ ಒರೆದು ಶೈನಿಂಗ್ ಮಾಡಿ ಸ್ಟ್ರೈಟ್ ಎಲ್ಲ ಮಾಡಿ ಆಗೋಸ್ತಿ ಒಂದು ಎರಡು ಗಂಟೆ ಬೇಕಾ?
ಹ್ಞೂ ಎರಡು ಗಂಟೆ ಆಗುತ್ತೆ, ನಾಲ್ಕು ಅವರ್ ಆಯ್ತದೆ, ಇಲ್ಲ ಆರು ಗಂಟೆ ಆಗುತ್ತೆ.
ಹಾಂ ಹಾಂ ಹ್ಞೂ
ಹಿಂಗಾಗುತ್ತೆ.
ಅದೇ ಅದು ಏನು ಮಾಡೋದು ಅದ್ರ ಮೇಲೆ.
ಕೆಲಸ ಕೆಲಸ ಕಮ್ಮಿ ಆಗಿದ್ರೆ ಎರಡು ಅವರ್ಗೆ ಆಗ್ಬೋದು, ಮೂರು ಅವರ್ಗೆ ಆಗ್ಬೋದು, ಹಂಗಿರ್ತದೆ ಆಗುತ್ತೆ.
ಹ್ಞೂ ನೀವು ಈ ಕೆಲಸ ಶುರು ಮಾಡಿದಾಗ ಎಷ್ಟು ರೂಪಾಯಿ ತೊಗೊಳ್ತಿದ್ರಿ?
ಈ ಬ ಎರಡು ರೂಪಾಯಿ ತಗೋತಿದೆ. ಎರಡು ರೂಪಾಯಿನಿಂದ ಅರವತ್ತೈದನೇ ಇಸ್ವಿ ಅರವತ್ತೈದನೇ ಇಸ್ವಿ ನಮ್ಮ ತಂದೆ.
ಅದು ಯಾವಾಗ, ಎಷ್ಟು ವರ್ಷದ ಮುಂಚೆ? ಅರವತ್ತೈದು.
ನಾನು ಸುಮಾರು ವರ್ಷ ಎರಡು ರೂಪಾಯಿಗೆ ಮಾಡಿದ್ದೀನಿ. ಆಮೇಲೆ ಈ ಕಡೆಗೆಲ್ಲ ಬಂದಮೇಲೆ ಇಪ್ಪತ್ತು, ಮೂವತ್ತು, ಐವತ್ತು, ನೂರು,
ಹ್ಞೂ ಅಂದರೆ ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿನಲ್ಲಿ ಶುರು ಮಾಡಿದ್ರಿ.
ಅರವತ್ತೈದು ಅರು ಆವಾಗ ಎರಡು ರೂಪಾಯಿ.
ಹ್ಞೂ ಎರಡು ರೂಪಾಯಿ ಆವಾಗ. ಇವಾಗ ಎಷ್ಟು ಮಾಡ್ತೀರಾ ಜೊತೆಗೆ?
ಇವಾಗ ಎರಡೂವರೆ, ಮೂರು, ಕೆಲಸ
ಹ್ಞೂ
ಎರಡುವರೆ ಸಾವಿರ, ಎರಡುವರೆ ಸಾವಿರ, ಮೂರು ಸಾವಿರ.
ಹೆಂಗಿರ್ತದೆ ಹಂಗೆ.
ಎರಡೂವರೆ ಸಾವಿರ.
ಹ್ಞೂ, ಎರಡೂವರೆ ಸಾವಿರ, ಮೂರು ಸಾವಿರ.
ಹಾಂ,
ಬೇರೆ ಕಡೆ ಹೋದಂಗೆಲ್ಲ, ಹಾವೇರಿ ಕಡೆ ಹೋದರೆ ನಾಲ್ಕು, ಐದು ಹಿಂಗೆ.
ಹ್ಞೂ
ಅದು ಸುಂದರವಾ ಸುಂದರ.
ಅವು ಸಾಧು ಮಾಡ್ಕೋಬೇಕು ನಾವು, ಸಾಧು ಮಾಡ್ಕೋಬೇಕು.
ಬಾ
ಬಾ, ಅವಳೇ ಬರ್ತಾಳೆ ಬಿಡು, ಕೇಳ್ಕೊ.
ಹೌದು, ಬಾ ಬಾ ಮಗ.
ಮೈಕ್ಳು ಯಾತಕ್ಕೆ ಬಂದವಲ್ಲ, ಇವು ಅಣ್ಣನೂ ಯಾತಕ್ಕೆ ಬಂದವನಲ್ಲ. ಇವ್ರಿಗೇನಿವ್ರು ಹುಡು ಹುಡುಗ್ರೆ ಸರಿ ಕಣಣ್ಣ, ಹುಡು ಹುಡುಗ್ರೆ ಸರಿ ಇವ್ರಿಗೆ.
ಹಾಂ
ಅವನು ಯಾರೋ ತಿರುಪತಿ ಅಂತ ಅವರೇ ಸರಿ
ಹಾಂ, ತಿರುಪತಿ ತಿರ್ನ ಮಾಡ್ಬಿಟ್ಟು ಹೋಗಿದ್ದೀರಿ.
ಗೊತ್ತು. ಅಯ್ಯೋ, ಅವರೆಲ್ಲ ಈಗ ಈ ಎರಡು ರೂಪಾಯಿನಿಂದ
ಹೌದು.
ಹ್ಞೂ
ನೂರು ರೂಪಾಯಿಗೆ ಬರುವಷ್ಟೊತ್ತಿಗೆ ಎಂಬತ್ತೈದನೇ ಇಸ್ವಿ ಬಂದದ. ಎಂ
But at least once a week at least getting amazing decent. Not want to, feeling tired I help.
ಅಯ್ಯೋ, ಸರಿ. ಏ ಹೋಗತ್ತ, ಅದು ಬೆಚ್ಚದೇ ಇಲ್ಲ ಅದು. ಹಾಂ, ಏ ಬಿಡಿ.
ನಿಮ್ಮ ಹೆಸರೇನು?
ನನ್ನ ಹೆಸರು ದೀಪಿಕಾ, ನನ್ನ ಹೆಸರು ಅರ್ಪಿತಾ, ನನ್ನ ಹೆಸರು ಮೋದಿ.
ಭಾವನಾ. ಹಾಂ,
ಅದರೊಳಗೆ ಅದು ಹಾಕೋಕೆ
ಏನು ಮಾಡೋದಕ್ಕೆ ಮಾಡ್ತಾಯಿದ್ರಿ ಈಗ?
ಇದು ಕೊಂಬು, ಅದು ಈ ಮೋಟು ಅದೆಲ್ಲ ಮೋಟು ಆಯ್ತಲ್ಲ ಇಷ್ಟು, ಅದಕ್ಕೆ ಇದು ಸಿಪ್ಪೆ ಎಲ್ಲನೂ ಹಾಯ್ಕೊಂಡು ಗಮ್ಮು ಎಲ್ಲ ಗಮ್ಮಲ್ಲಿ ಕಲ್ಸ್ಕೊಂಡು ಅದನ್ನು ಅಂಟಾಕಿ ಉದ್ದ ಮಾಡಬೇಕು ಆ ಥರ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಸಿಪ್ಪೆನ ಹೇಳ್ಕೊ ಬಂದಿದ್ದೀರ.
ನಾವು ಹೊರದವೆಲ್ಲ ಆಯ್ಕೊಂತ ಇರ್ತೀನಿ ಚೆನ್ನ ಚೆನ್ನಾಗಿರವ. ಬೇರೆ ನೋಡ ಅಂಥವೆಲ್ಲ ಬಿಟ್ಬಿಡ್ತೀನಿ, ಅವಾಗೋದಿಲ್ಲ ಅವು, ಅವಾಗಲ್ಲ.
ಇವು ಇವು ಇವು
ಉದ್ದ ಇರಬೇಕು ಅಲ್ಲ?
ಉದ್ದ ಇರಬೇಕು ಸ್ವಾಮಿ, ಕ್ಲೀನಾಗಿರ್ಬೇಕು, ಕಪ್ಪು ಬಿಳುಪು ಎಲ್ಲ ಮಿಕ್ಸಟ್ ಇರಬೇಕು.
ಹ್ಞೂ
ನೋಡಿ ಹಿಂಗೆ ಮಾಡ್ಕೋಬೇಕು. ಹಿಂಗೆ
ಮಂದ ಇರಕ್ಕಿಲ್ಲ, ಸಿಲವಾಗಿರ್ಬೇಕು.
ಮಂದ ಇದ್ರೆ ಆಗಲ್ಲ,
ಹಂಗೆ ಸಿಲವಾಗಿದ್ರೆ ಒಳ್ಳೆ ಸಾಗದ ಕುಂತ್ಕೊತವ.
ಕುಂತ್ಕೋತವ. ಇವಾಗ ಕೇಳು, ಏನು ಮಾಡ್ತಾಯಿದ್ದೆ ಅಂದರೆ ಗಮ್ ಹಾಕ್ತಾ ಇದ್ದೀನಿ ನೋಡ್ದ, ಕೇಳ್ದ ನೀನು? ಇದು ಗಮ್ಮೆಲ್ಲ ಇದು ಈ ಸಿಪ್ಪೆ ಕಲ್ಸಕ್ಕೆ ಅಂಟಿಸ್ಕಕ್ಕೆ ಗಮ್ ಹಾಕ್ತಾ ಇದ್ದೀನಿ.
ಅದು ನನಗೂ ಗೊತ್ತಿಲ್ಲ ತಾತ ಇದೆ ಅಂತ.
ನೀ ಗೊತ್ತಾ ನಿನ್ಗೆ? ಗೊತ್ತಾಯ್ತಾ? ಏಳು ಕಿಲಾಡಿ.
ಇದು ತಾತ, ಇದು ಮುಚ್ಚಳತ್ತಾವು ಅಂಟ್ಕೊಬಿಟ್ಟದ
ಹ್ಞೂ
ನೀವು ತಾತ ಅಂತೀರಿ.
ಇದು ಗನ್ನ ಹಾಕಿ.
ಥರ
ಈಗ ಬಂದ್ರಲ್ಲ ಗಾಡೀಲಿ ಅವರು.
ಹ್ಞೂ ಯಾರು ಅರಾಲ್ಡೀಟು ಸಹ ಅದು ಫಾಸ್ಟು, ಅದನ್ನೂ ಹಾಕಬೇಕು.
ಹ್ಞೂ ಎರಡು ಮಿಕ್ಸ್ ಆಗಬೇಕಲ್ವಾ?
ಅದು ಇದು ಎರಡನ್ನೂ ಹಾಕ್ ಫಾಸ್ಟು ಸ್ಲೋ ಹಾಕಿದ್ನಲ್ಲ, ಇದು ಮಿಕ್ಸ್ ಮಾಡಿ ಆಮೇಲೆ ಸಿಪ್ಪೆ ಇಲ್ಲಿಗೆ ಹಾಕೊಂಡು ಕಲಿಸ್ಬೇಕು.
ಹ್ಞೂ
ಇದು ಏನದು ಗಮ್ಮು ಇನ್ನೇನು?
ಯಾ ಬೇರೆ ಬೇರೆಯವರೆಲ್ಲ ಒಂದೊಂದು ಥರ ಮಾಡ್ತಾರೆ ಸ್ವಾಮಿ.
ಹ್ಞೂ
ಹಾಂ, ಎಲ್ಲ ಒಂದೊಂದು ಥರ, ಏನೇನೋ ಯಾವ್ಯಾವ ಥರನೋ ಕಾಯಿಸೋದು ಪಾಯಿಸೋದು ಏನೇನೋ ಮಾಡ್ತಾರೆ. ಕೊಡಪ್ಪ ಅದ ಸಿಪ್ಪೆ.
ಬೇಡ ಅಂದ್ರೆ ಬಿಡೋದು. ಒಂದು ಕವರ್ ಹಾಕ್ಬೇಕು ಅದಕ್ಕೆ.
ಕರಿ ಕೇಳಿದ್ದ ಇವ್ನಿಗೆ ಫಲ ಬೇಕು ನಾವು ಬಂದು ಕರು ನಾವು ಅಯ್ಯೋ ನನ್ನ ಬೆಳಕು ನಾವು
ಕವರು ನಾನು ಇದು ಅಂಟಿಸ್ತೀನಲ್ಲ, ಅದ್ರ ಮೇಲೆ ಹಾಕ್ಬೇಕು, ತೋರಿಸ್ತೀನಿ
ಹಾಂ, ಆವಾಗ
ಪೂರ್ತಿ ಪಾಟಿ
ಸುಮ್ಮನೆ.
ಫ್ರೆಂಡ್ಸಾ? ಹೌದಾ?
ಇವಳೇನ್ ಜಾಸ್ತಿ ಮನೆಗ್ ಬರ್ತಾಳೆ, ತೀಟೆ ಮಾಡ್ತಾಳೆ ಅಷ್ಟೇ.
ಸ್ಕೂಲ್ಗೆ ಹೋಗಲ್ವಾ
ಇಬ್ರು ಫ್ರೆಂಡ್ಸಾ?
ಸ್ಕೂಲ್ ಹೋಗ್ಬಂದು ರಜೆ ಇವತ್ತು.
ಇವತ್ತು? ರಜೆನಾ? ಸ್ಕೂಲ್ ಶುರು ಆಯ್ತಾ? ಹಾಂ, ಸ್ಕೂಲ್ಗೆ ಹೋಯ್ತೀಯ ನೀನು? ಎಷ್ಟನೇ ಕ್ಲಾಸು?
ಎರಡು ಏಳು ಆರು, ನಾನು ಎರಡು ಮೂರು.
ಎರಡನೇ ಕ್ಲಾಸ್. ಅವಳು ಮೂರು. ಓ ಹೌದಾ?
ಅಲ್ಲಿ ಹಾಕ್ಬೇಕಂತ ಹಾಕ್ಬೇಕಂತ.
ಮೂರು ಮಾಡ
ಹಾಂ, ನಾಲ್ಕು ಮಾಡು,
ಎಷ್ಟು ಮಾಡ?
ಅಷ್ಟೇ ಮಾಡು. ಹಾಂ
ಮೂರು ಯಾರು?
ಆಯಿತು ಮಾಡು, ಇನ್ನು ಅದು ಮಧ್ಯಕ್ಕೆ ಮಾಡು. ಅಷ್ಟಾಗಲ ಮಾಡ್ಕೊಂಡ್ಯಾ? ಹಾಂ ಹಿಡ್ಕೊ, ಅವೆಲ್ಲ ಕಟ್ ಮಾಡು. ಇನ್ನು ಹಿಡ್ಕಣ, ಇದಾ ಇದಾಕಣ ಭಯ ಹಂಗ.
ಏಯ್ ಹಿಡ್ಕೊಂಡು
ಬಪ್ಪ ನೀನು ನೀನು ಮುಗಿಸ್ನಿಲ್ವಪ್ಪ, ಮುಗಿಸ್ನಿಲ್ವಾ?
ಬರ್ಲಿ ಬರ್ತಾರೆ ಸುಮ್ಮನೆ ಸುಮ್ಮನೆ.
ಇನ್ನೊಂದು ಸ್ವಲ್ಪ ಹಾಂ ಹಂಗೆ ಸ್ವಲ್ಪ ಕೊಂಬಿಡ್ಕೊ ಒಂದು ಕೈ.
ಸುಮ್ಮನೆ ಗಾಡಿ ಮಾಡ್ಬಿಡಿರಿ.
ಹೇಳ್ಬೇಡ ಮನೆ ಅವನ ನಿಮ್ಮ ತಮ್ಮ ಹೇಳೋದು ಇನ್ನೊಂದು ಅದ್ದ.
ಎಲ್ಲಿ ಅಂತೀಯಲ್ಲ
ಎಲ್ಲಿದ್ದ ಪೇಪರು?
ಪೇಪರ್ ಅದೇ ತಕತನ ಸುಮ್ಮನೆ.
ಅದು ಒಳಗಡೆ ಕೊಂಬು ಬೆಳೆದದಣ್ಣ, ಬೆಳೆದಿಲ್ಲ
ತಾಳಕಣ ಬೆಳೆದು
ಅದಲ್ಲ ಬರ್ತದೆ
ಬೆಳೆಯುತ್ತೆ, ಬೆಳೆಯುತ್ತೆ. ಈಗ ನಮ್ಮ ಎತ್ತೆ ಮುರಿದೋಗಿದಾಗ ಇಟ್ಟುದಾಯ್ತು, ಎಷ್ಟುದಿದ್ದು ಹಂಗ ತಾಳಿಂದ ಬೆಳೀತದೆ.
ತಾಳು ಬೆಳೀತಾ ಇರ್ತದೆ, ತುದಿ ಹೋಯ್ತಾ ಇರ್ತದೆ.
ಹಾಂ ಹಾಂ
ಹಾ ತಗಬಾ ಪೇಪರ್. ರಾಜೋ ರಾಜೋ ರಾಜಾದಿ ರಾಜ ಅಂಚು ಅಡಿಕೆ ಹಂಗೆ ಹಾಕಂಗೆ ಬಿಡು.
ಸ್ವಾಮಿ ಬೇಡ, ಒಂದ್ ರೂಪಾಯಿ ಜಾಸ್ತಿ ಬೇಡ ಅಪ್ಪ. ದನ ಚಿಕ್ಕ ತಗೋಬಿಡಿ, ಏನ್ ಮಾಡೋದು ನಮ್ಮಲ್ಲಿ? ಅಷ್ಟು ದಿನ ತಗೋ ಕಡೆ ಇಷ್ಟು ಕಡೆ ಪಿಕ್ಚರ್ಸ್ ತದವೆ.
ಮೆರವಣಿಗೆ ಮಾಡು.
ಇದು ಎಷ್ಟು ದಿನ ಆದ್ಮೇಲೆ ಕವರ್ ಎಲ್ಲ ತೆಗಿತೀರಾ?
ಇವಾಗ ಒಂದ್ ಎರಡು ಮೂರು ಅವರು ಆಮೇಲೆ ತೆಗ್ದಾಕದೆ. ಬಿಸಿಲು
ಹಾಕ್ಬಿಟ್ಟು ಚೆನ್ನಾಗೆಲ್ಲ ಉಜ್ಜಿ ನೈಸ್ ಮಾಡಿ ಬಿಡೋದು.
ಬಿಸಿಲು ಕಟ್ಟಬೇಕು. ಕೊಡು ಇನ್ನೊಂದು ಪೇಪರ್. ಅಣ್ಣ ಒಂದು ಬಕೆಟ್ ನೀರು ತಂದು ಮಾಡಿಕಣ, ನೀರು ಬೇಕು ನನ್ನ ಕೈಗ.
ಹಚ್ತಾ ಇರ್ಬೇಕು.
ಅಲ್ಲ ಕೈ ತೊಳಿಬೇಕಲ್ಲ, ದಾರ ಹಾಕ್ಬೇಕಲ್ಲ,
ಹಾಂ ಗೊತ್ತಾಗ್ತದೆ.
ದಾರ ಬಿಚ್ಚಬೇಕಯ್ಯ, ಹಂಗೆ ಇಲ್ಲ
ಬಿಚ್ಕೋಬೇಕು.
ಬಿಸಿದೇನಿಲ್ಲ ಅಣ್ಣ, ಎಳ್ಕೊಂಡಾಯ್ತು ಮಾಡ್ಕೊಂಡ್ಮೇಲೆ.
ಎಲ್ಲ ಮಗ ದಾರ.
ಉದ್ದ ಇರಬೇಕು,
ಉದ್ದ ಇರಬೇಕು. ಒಂದು ಒಂದು ಇಂಚ್ ಹೆಚ್ಚಾಗಿದ್ರೆ ಕೂರಾಕ್ಬೋದು ನೀವು ಹೇಳೋಂಗೆ. ತುಂಡಾದ್ರೆ ಬದಲು ಇದು ಮಾಡೋಕದ್ದ.
ಬರ್ತದೆ ಇರು.
ಚಾಕಲ ಮಾಡ್ಬೇಕು.
ಬಾಗುರು ಒಂದು ಲೋಡ್ ಜಲ್ಲಿ ತರ್ಸ್ಬಿಟ್ಟು ಮಾಡಿದ್ರೆ ನಿನ್ ಹೊಸ್ದಾಗಿ.
ಸಿಮೆಂಟು ಇದು ಇದು ತರ್ಬೇಕಲ್ಲ ರಾಡ.
ನೀರಿಲ್ಲ ನೋಡಿ, ನೀರಿಲ್ಲ ನೋಡಿ.
ನೀರೆಲ್ಲ ಕಾಡೆ.
ಬರಲಿ. ನಮಗೇನು ಗೊತ್ತಪ್ಪ.
ಅದು ಬರ ಕೆಂಬ.
ತಿನ್ನಿ ಬೇಕಾರೆ ಕೊಡು.
ನೀನೇನು ಮಾಡ್ತೀಯ? ಮಾರಂಗ್ ಮಾಡ್ತೀನಿ ನೀನು ಅಷ್ಟೇ.
ಮಾರುವಂಗೆ ಮಾಡ್ತೀನಿ, ನಾ ಮಾರ್ಸೋದಿಲ್ಲ.
ಅದಕ್ಕೆ ನಾನು ಹೇಳ್ತಾ ಇರೋದು.
ಬುಡವ ಅಚ್ಚೆ ಕಟ್ಬಿಟ್ಟು ಬುಡ ಮುರಿಬೇಕು.
ಮುರಿನೇ ಬೇಕು.
ಅಚ್ಚೆ ಕಟ್ಬಿಟ್ಟು
ಅದಕ್ಕೂ ನೋಡ್ಬೇಕು. ಇಲ್ಲ. ಅದನ್ನು ಮರ್ತ್ಬಿಟ್ಟು.
ಒಂದು ಕಾ ಒಂದು ಕಾಲು ಕೆ ಜಿ ತರಿಸು ಚೋಚೋ.
ಚೆನ್ನಾಗಿರ್ತದೆ.
ಚೆನ್ನಾಗಿರುತ್ತೆ ಸಣ್ಣ. ಈಗ ಉಂಡಿ ಆಯ್ತಾ? ಆಮೇಲಿಂದ ಇನ್ನೊಂದು ಎರಡು ಅವರ್ ಬಿಟ್ಟು ಇದೆಲ್ಲ ದಾರ ತೆಗೆದ್ಬಿಟ್ಟು, ಈ ಪೇಪರ್ ಎಲ್ಲ ತೆಗೆದ್ಬಿಟ್ಟು ಕ್ಲೀನಾಗಿ ಉಜ್ಜಿ ಆಮೇಲೆ ಇದು ಹಿಂದಕ್ಕೆ ಪ್ರೆಸ್ ಮಾಡೋದು.
ಹ್ಞೂ ಹ್ಞೂ ಕೈ ನೋವು ಹಿಡ್ಕೊಂಡಿರ್ತದೆ.
ಕುಡ್ಲಿ ತಕಬಾ.
ಏನಿಲ್ಲ, ಇಷ್ಟು ಬೇರೆ ನುಲ್ ತಿರುಗಿಬಿಡಿದೆಯಲ್ಲ.
ಹಿಡ್ಕೊಂಡ ಹಂಗೆ ನಾವು.
ಏನು
ಏನು ಇಷ್ಟ ಹಿಂಗೆ ಹೊರತು ಬಿಟ್ಬಿಡೋದಿಲ್ಲ. ನಮ್ಮ
ಸರಿ.